ಎದುರ್ಕೊಂಡ್ರೆ ಸರ್ ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಈಗ ಆಪ್ರೇಷನ್ ಮಾಡಿಸ್ಕೊಂಡಿದ್ರೆ ಲಕ್ಷಾಂತರ ರೂಪಾಯಿ ದುಡ್ಡು ಹೋಗೋದು.
ಹ್ಞೂ
ಕೆಲವು ಇನ್ನೊಬ್ರು ನಾನೇ ನೋಡಿದೆ, ಇನ್ನೊಬ್ರು ಆಪ್ರೇಷನ್ ಆಗಿದ್ರು ಕೂಡ ಸೇಮ್ ನಂದೇ ಟ್ರೀಟ್ಮೆಂಟು, ಆಪ್ರೇಷನ್ ಆಗಿದ್ರು ಇದೇ ಟ್ರೀಟ್ಮೆಂಟ್ ಬಂದು ತಗೊಂಡ್ರು ಸರ್.
ಹ್ಞೂ ಹ್ಞೂ
ನಾನು ಇದೇ ಜಾಗದಲ್ಲಿ ನಾನು ಮಾತಾಡಿಸ್ದೆ ಅವ್ರನ್ನೂ.
ಹಾಂ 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 ಹೌದಾ?
ಇಲ್ಲಿ ಬಂದವ್ರು ಎಲ್ಲರನ್ನೂ ಮಾತಾಡಿಸಿ ಮಾತಾಡಿಸಿ ಫ್ರೆಂಡ್ ಮಾಡ್ಕೊಂಡಿದ್ದೆ ಸರ್ ನಾನು ಒಂದು ಸ್ವಲ್ಪ ದಿನ.
ಹ್ಞೂ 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 ನೀವೇ ಪರೀಕ್ಷೆ ಮಾಡಿಬಿಟ್ರಿ?
ಹೌದು ಸರ್, ನಾನು ಪರೀಕ್ಷೆ ಮಾಡಿದ್ದೀನಿ ಸರ್.
ಹ್ಞೂ
ಅದೇ ಅಗ್ನಿ ಪಂಚ ಕಾಲು ಎಳ್ತಾ ಇತ್ತು ಸರ್ ಇದು.
ಹಾಂ
ಈಗ ಟ್ರೀಟ್ಮೆಂಟ್ ತಗೊಂಡಿದ್ದೆ ಒಂದು ವಾರ, ಐದು ದಿನ ಒಮ್ಮೆ ತಗೋಬೇಕು ಟ್ರೀಟ್ಮೆಂಟು ಅಂತ ಹೇಳಿದರು.
ಹ್ಞೂ
ನಾವು ಒಂದೇ ದಿನ ಟ್ರೀಟ್ಮೆಂಟ್ ಅಂದ್ಕೊಂಡಿದ್ದೆ.
ಹ್ಞೂ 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 ಹ್ಞೂ
ಇಲ್ಲಪ್ಪ ನಿನ್ನ ಕಾಲು ಇದಾಗೈತೆ, ಮಜ್ಜಾಗೈತೆ, ಒಂದು ವಾರ ಟ್ರೀಟ್ಮೆಂಟ್ ತಗೊಳ್ಳೇಬೇಕು ಅಂತ ಹೇಳಿದರು.
ಹ್ಞೂ
ತಗೊಂಡಿದ್ದೀನಿ, ಈಗ ಕ್ಲಿಯರ್ ಆಗಿದೆ ಸರ್ ನನಗೆ.
ಓಕೆ, ಫಸ್ಟ್ ಹಿಂಗೆಲ್ಲ ಓಡಾಡ್ತಿದ್ರೆ ನಡೀತಾ ಇದ್ರಾ?
ಇಲ್ಲ ಸರ್, ಇಲ್ಲ ಸರ್, ಕಾಲು ಎಳ್ತಾ ಬರೋದು, ಕಾಲು ಜೋಗ್ ಬರೋದು, ಜುಮ್ ಜುಮ್ ಅನ್ನೋದು, ಕಾಲು ರಕ್ತ ಸಂಚಾರ ಆಗ್ತಿರಲ್ಲ, ಕಾಲಿಗೇನೋ ಲೆಕ್ಕದಲ್ಲಿ ಆಗೋದು, ಕಾಲು ಬೆಂಡು ಬರೋದು, ಗಾಡಿ ಓಡಿಸ್ಬೇಕಾದ್ರೆ ತುಂಬ ಪೇನ್ ಆಗೋದು, ಕಾಲು ಸೊಂಟ ಪೇನ್ ಬರೋದು, ಕಾಲು ಫುಲ್ ಎಳ್ತಾ ಬರೋದು.
ಹಾಂ ಹ್ಞೂ ಹ್ಞೂ ಓಕೆ. ಹಾಂ ಓ ಓಕೆ.
ಈಗ ಏನಿಲ್ಲ ಸರ್, ಕಾಲಾಗಲಿ ಏನೇ ಆಗಲಿ ಬಗ್ಗೋದಾಗಲಿ ಇಲ್ಲ, ಅವ್ರಿಗೆ ಗೊತ್ತು ತೋರು ಬಗ್ಗಕ್ಕೆ ಆಗ್ತಿರಲ್ಲ.
ಹ್ಞೂ ಹ್ಞೂ
ಈಗ ಏನು ತೊಂದರೆ ಇಲ್ಲ, ಆರಾಮಾಗಿದ್ದೀನಿ ಈಗ.
ಓಕೆ ಓಕೆ. ಸೊ ಈ ಸಮಸ್ಯೆ ಇದ್ದಾಗ ಎಲ್ಲಿಗೆ ಬಂದ್ರಿ ನೀವು?
ಈ ಸರ್ ಇಲ್ಲಿ ಮಿರಾಕಲ್ ಅಗ್ನಿಪಂಚರ್ ಅಂತ ಅಂದ್ಬಿಟ್ಟು ನಮ್ಮ ಸರ್ ಬಂದಮೇಲೆ ಹಿಂಗೆ ಎಲ್ಲ ಹಿಂಗಿರಬೇಕು ಅಂತ ಹೇಳ್ಕೊಟ್ರು, ಎಕ್ಸಸೈಸ್ ಮಾಡೋಕೆ ಹೇಳಿದ್ರು, ಅಷ್ಟೇ ಕೊಟ್ಟಿದ್ದು, ಇನ್ನೇನು ಇಲ್ಲ.
ಮಿರಾಕಲ್ ಅಕ್ಯುಪಂಕ್ಚರು. ಹ್ಞೂ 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 ಹ್ಞೂ
ಇನ್ನೊಂದು ಇಂಗ್ಲೀಷನ್ ಮಾಡಲಿಲ್ಲ, ಒಂದು ಮಾತ್ರೆಗಳೇನೇನು ಕೊಡೋಕೆ ಹೋಗಲಿಲ್ಲ ನಮಗೆ ಅಷ್ಟೇ ಅಷ್ಟೇ
ಹ್ಞೂ ಹೌದಾ? ಏನಿಲ್ಲ. ಎಷ್ಟು ಎಷ್ಟಲ್ಲಿ ದುಡ್ಡು ಮುಗ್ದೋಯ್ತು ನಿಮಗೆ?
ಸರ್. ನನಗೆ ಡೈಲಿ ಮುನ್ನೂರು ರೂಪಾಯಿ, ನನಗೆ ನೂರೈವತ್ತು ರೂಪಾಯಿ ಪೆಟ್ರೋಲ್, ನೂರ ಐನೂರು ರೂಪಾಯಿ ಪೆಟ್ರೋಲ್ ಖರ್ಚಾಗ್ತಿತ್ತು.
ಹಾಂ
ಅಷ್ಟು ಬಿಟ್ರೆ ಬಂದು ಹೋಗೋದೇ ಸರ್ ಸಮಸ್ಯೆ ನಮ್ಮದು.
ಹಾಂ ಹಾಂ
ಬನ್ನೂರಿಂದ ಇಲ್ಲಿ ಬಂದು ಹೋಗೋದೇ ದೊಡ್ಡ ಸಮಸ್ಯೆ ಆಗಿತ್ತು ನಮ್ಗೆ ಅಷ್ಟೇ.
ಸಮಸ್ಯೆ ಅಷ್ಟೇ.
ಅದು ಬಿಟ್ಟರೆ ಅವ್ರೇನೋ ಬ ಎಲ್ಲೆಲ್ಲಿಂದ ಬಂದಿದ್ದಾರೆ ಸರ್, ಹೊರಗಡೆಯಿಂದ, ಬೆಂಗಳೂರಿಂದ ಆಚೆ ಬಂದಿದ್ದಾರೆ, ಹಾಸನದಿಂದ ಬಂದಿದ್ದಾರೆ.
ಹೌದೌದು. ಇಲ್ಲೇನಾ ನೀವು ತೋರಿಸಿದ್ದು?
ಹಾಂ ಹೌದು ಸರ್, ಇಲ್ಲೇ ತೋರ್ಸರ್.
ಮಿರಾಕಲ್ ಅಕ್ಯುಪಂಕ್ಚರ್ ಸೂಜಿ ಚಿಕಿತ್ಸೆ ಹಿಜಾಮ ಕಪ್ಪಿಂಗ್ ಥೆರಪಿ ಸೆಂಟರ್.
ಹೌದು ಸರ್,
ಎಸ್, ಬನ್ನಿ.
ಇಲ್ಲೇ ಸರ್
ಹಾಂ, ಹೇಳಿ ಹೇಳಿ.
ಮಿರಾಕಲ್ ಅಗ್ನಿ ಪಂಚರ್ ಸೂಜಿ ಚಿಕಿತ್ಸೆ ಕೇಂದ್ರ ಅಂತ ಸರ್ ಇಲ್ಲಿಗೆ ಇಲ್ಲಿಗೆ ಬಂದಿದ್ದು ಸರ್ ನಾವು.
ಹಾಂ ಹಾಂ, ಇಲ್ಲಿಗೆ ಬಂದಿದ್ದು.
ಎಲ್ಲ ಥರ ಟ್ರೀಟ್ಮೆಂಟ್ ಮಾಡ್ತೀವಿ ನಾವು ಅಂತ ಭರವಸೆ ಕೊಡ್ತಾರೆ ಸರ್, ಸೋಕು ಗೀಕು ಎಲ್ಲರಿಗೂ.
ಹ್ಞೂ
ನಾವೇ ನೋಡಿದ್ವಿ ಸರ್, ಎಲ್ಲ ಪರಿಚಯ ಇದೆ. ಇನ್ನೊಬ್ಬ ಸತೀಶ್ ಸರ್ ಅಂತ ಅಂದ್ಬಿಟ್ಟು ಟೀಚರು ಅವ್ರಿಗೆ ಸೇಮ್ ಇದೇ ಬರ್ಜಾಗಿ ಅಂತ ತುಂಬ ಫೋನ್ ಕಾಂಟ್ಯಾಕ್ಟಲ್ಲೆಲ್ಲ ಇದ್ದಾರೆ ಸರ್.
ಸೂಪರ್, ಡನ್. ಹಾಂ ಹ್ಞೂ
ಈಗಲೂ ಫೋನ್ ಮಾಡಿದ್ರು ಅವರು ನನಗೆ, ನಾನು ಬರ್ತೀನಿ ಕಣೋ ಅಂತ ಅಂತಿದ್ರು ಒಟ್ಟಿನಲ್ಲಿ.
ಹ್ಞೂ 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 ಒಳ್ಳೇದಾಯ್ತಲ್ಲ, ಇನ್ನೊಬ್ರಿಗೆ ಒಳ್ಳೇದಾಗಿದೆ ಹೇಳಿದ್ರೆ ಸಾಕು ಅಷ್ಟೇ ಅಲ್ವಾ?
ಅವ್ರು ನೋಡಿದ್ರೆ ಬೇಕಾದ್ರೆ ಅವ್ರು ಖುಷಿ ಪಡ್ತಾರೆ.
ಅದೇ ಸಹಾಯ, ದೊಡ್ಡ ಸಹಾಯ.
ಹೌದು ಇಲ್ಲ ಸರ್, ಅವ್ರು ನನ್ನ ಫೋನ್ ಕಾಂಟ್ಯಾಕ್ಟಲ್ಲೇ ಇದ್ದಾರೆ ಅವರು.
ಹ್ಞೂ ಹ್ಞೂ
ಇಲ್ಲ ಕುಂತ್ಕೊಳಕ್ಕಾಗ್ತಲ್ಲ, ಇದು ಮಾಡೋಕೆ ಆರಾಮ್ ಬೆಲ್ಟ್ ಕಟ್ಕೊಂಡೆಲ್ಲ ಬಂದು ಇಲ್ಲಿ ಇಲ್ಲೇ ಲಾಡ್ಜಲ್ಲಿ ರೂಮ್ ಮಾಡ್ಕೊಂಡಿದ್ರು ಸರ್ ಅವರು.
ಹ್ಞೂ ಹಾಂ, ಅವ್ರಿಗೆ ಆಯ್ತಾ ಇಲ್ಲಿನು?
ಹ್ಞೂ ಸರ್, ಇದ್ರು ಅವರು ಇದ್ರಿದ್ರು, ಇನ್ನೊಬ್ರು ಇದ್ರು.
ಹಾಂ
ತುಂಬ ಜನ ನಾನೇ ಮಾತಾಡಿಸ್ತೆ ಇಲ್ಲಿ.
ಹ್ಞೂ
ಫಸ್ಟು ನಮಗೊಂದು ಸ್ವಲ್ಪ ಭಯ ಅಲ್ವ ಸರ್, ಹೆಂಗೆ ಏನು ಎತ್ತ ಅಂತ.
ಹೌದು, ನೀವು ಅವ್ರು ಮಾತಾಡ್ಸಿದ್ಮೇಲೆ ನೀವು ಟ್ರೀಟ್ಮೆಂಟ್ ತಗೊಳಕ್ಕೆ ಶುರು ಮಾಡಿದ್ರಿ ಇಲ್ಲಿ ಬಂದಾಗ ಡೌಟಲ್ಲಿ.
ಅವ್ರು ಅವ್ರು ಅವರೂ ಪರಿಚಯ ಆದ್ರಲ್ಲ ಸರ್, ಎಲ್ಲ ನಿಂಗೇನಪ್ಪ ನಿಂಗೇನಪ್ಪ ಅಂತ ಕೇಳ್ತಿದ್ರು.
ಹ್ಞೂ ಹ್ಞೂ
ಏನಕ್ಕೆ ನನಗೂ ನೀನು ನಿನಗೆ ಇಷ್ಟು ಇಷ್ಟು ಬೇಗ ಅಂತ ಅನ್ನೋದು ನನಗೇನು ಗೊತ್ತು ಸರ್, ಇದಕ್ಕೆ ಬ ಹಿಂಗಾಗುತ್ತೆ ಅಂತ ಅವರು ಮಾತಾಡಿದ್ರು.
ಹ್ಞೂ ಕರೆಕ್ಟ್. ಹಾಂ, ಸೂಪರ್ ಸೂಪರ್ ಆಗಿ.
ಈಗ ಸತೀಶ್ ಸರ್ ಅವ್ರು ತುಂಬ ಮಾತಾಡ್ತಾರೆ ನನಗೆ.
ಹಾಂ
ಸರ್ ನನಗೆ ಸೈಟಿಕಾ ಅಂತ ಕಾಲು ಕಾಲು ನೋವು ಬರ್ತಿತ್ತು, ಬಲಗಾಲು.
ಹ್ಞೂ ಹ್ಞೂ
ನಾನು ಸೂಜಿ ಚಿಕಿತ್ಸೆ ಅಂತ ಅಂದ್ಬಿಟ್ಟು ಟ್ರೀಟ್ಮೆಂಟ್ ಮಾಡ್ತೀನಿ ಅಂತ ಕೇಳಿದೆ.
ಹ್ಞೂ
ವಿಡಿಯೋದಲ್ಲಿ ನೋಡ್ಕೊಂಡು ಬಂದು ಮಾತಾಡ್ಕೊಂಡು ಬಂದು ಕೇಳಿದೆ.
ಹ್ಞೂ ಹ್ಞೂ
ಸರಿಗಪ್ಪ ನಿನಗೆ ವಾಸಿ ಆಗುತ್ತೆ, ಒಂದು ವಾರ ಟ್ರೀಟ್ಮೆಂಟ್ ತಗೋಬೇಕು ಅಂತ ಹೇಳಿದ್ರು.
ಹ್ಞೂ ಹಾಂ
ಆಲ್ಮೋಸ್ಟ್ ನಂಗೆ ತೊಂಬತ್ತೊಂಬತ್ತು ಪರ್ಸೆಂಟ್ ಕ್ಲಿಯರ್ ಆಗಿದೆ.
ಹಾಂ
ನನಗೆ ಈಗ ಒಂದು ವಾರ ಆದಮೇಲೆ
ಹ್ಞೂ
ಒಂದು ವಾರಕ್ಕೂ ಹತ್ತು ದಿನಕ್ಕೂ ಬಂದು ಟ್ರೀಟ್ಮೆಂಟ್ ತಗೋ, ಕ್ಲಿಯರ್ ಆಗುತ್ತೆ ಅಂತ ಹೇಳಿದರೆ ಸರ್.
ಹ್ಞೂ ಹ್ಞೂ ಓಕೆ,
ಕ್ಲಿಯರ್ ಆಗಿದೆ, ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ.
ಖುಷಿಯಾಗಿದ್ದೀರಾ?
ಹೌದು ಸರ್, ಖುಷಿಯಾಗಿದ್ದೀನಿ ಸರ್.
ಎಷ್ಟು ವರ್ಷದ ಸಮಸ್ಯೆ ಇದು?
ನನಗಿದು ಒಂದು ಹತ್ತು ಹನ್ನೆರಡು ಹದಿನೈದು ವರ್ಷದ ಸಮಸ್ಯೆ ಸರ್ ನನಗೆ. ನಾವು ಒಬ್ಬ ಹುಡುಗ, ಆವಾಗಿಂದನೂ ತುಂಬ ಸಮಸ್ಯೆ ಇತ್ತು ಸರ್ ನನಗಿದು.
ಹ್ಞೂ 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 ಹ್ಞೂ
ಭಾರ ಹೊತ್ತು ಹಾಗಾಗಿತ್ತು, ಮರ ಹೊತ್ತು ನಾನು ಹೊರಬೇಕಾದ್ರೆ ತುಂಬ ಭಾರ ಹೊಡೆದಿದೆ ಸರ್.
ತುಂಬ ಭಾರ ಹೊರ್ತಿದ್ರಾ?
ಇಡಿಗೆ ಕೆಲಸ ಇತ್ತು ನಮ್ಮದು, ಆವಾಗ ಆಗಿದ್ದು.
ಹ್ಞೂ ಹ್ಞೂ
ಈಗ ಏನೇ ತೊಂದರೆ ಇಲ್ಲಂಗೆ ಆಗಿದೆ ಸರ್. ಈಗ ಆರಾಮಾಗಿದ್ದೀನಿ ಸರ್ ಈಗ.
ಓಕೆ. ಈ ಚುಚ್ಚುತ್ತಲ್ಲ ಏನೋ ನೋವು ಬರುತ್ತಾ?
ಇಲ್ಲ ಸರ್, ಏನು ಒಂದು ಇರುವೆ ಕಚ್ಚಷ್ಟು ನೋವಾಗಲ್ಲ ಸರ್ ಇದು.
ಹಾಂ, ಇಷ್ಟೇ?
ಇಷ್ಟೇ ಸರ್, ಇಷ್ಟೇ. ಎದುರ್ಕೊಂಡ್ರೆ ಸರ್ ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಈಗ ಆಪ್ರೇಷನ್ ಮಾಡಿಸ್ಕೊಂಡಿದ್ರೆ ಲಕ್ಷಾಂತರ ರೂಪಾಯಿ ದುಡ್ಡು ಹೋಗೋದು.
ಹ್ಞೂ
ಕೆಲವು ಇನ್ನೊಬ್ರು ನಾನೇ ನೋಡಿದೆ, ಇನ್ನೊಬ್ರು ಆಪ್ರೇಷನ್ ಆಗಿದ್ರು ಕೂಡ ಸೇಮ್ ನಂದೇ ಟ್ರೀಟ್ಮೆಂಟು, ಆಪ್ರೇಷನ್ ಆಗಿದ್ರು ಇದೇ ಟ್ರೀಟ್ಮೆಂಟ್ ಬಂದು ತಗೊಂಡ್ರು ಸರ್.
ಹ್ಞೂ ಹ್ಞೂ
ನಾನು ಇದೇ ಜಾಗದಲ್ಲಿ ನಾನು ಮಾತಾಡಿಸ್ದೆ ಅವ್ರನ್ನೂ.
ಹಾಂ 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 ಹೌದಾ?
ಇಲ್ಲಿ ಬಂದವ್ರು ಎಲ್ಲರನ್ನೂ ಮಾತಾಡಿಸಿ ಮಾತಾಡಿಸಿ ಫ್ರೆಂಡ್ ಮಾಡ್ಕೊಂಡಿದ್ದೆ ಸರ್ ನಾನು ಒಂದು ಸ್ವಲ್ಪ ದಿನ.
ಹ್ಞೂ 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 ನೀವೇ ಪರೀಕ್ಷೆ ಮಾಡಿಬಿಟ್ರಿ.
ಹೌದು ಸರ್, ನಾನು ಪರೀಕ್ಷೆ ಮಾಡಿದ್ದೀನಿ.
ಹ್ಞೂ ಇದನ್ನ ಮಿರಾಕಲ್ ಅಂತಾರಲ್ಲ?
ಹೌದು ಸರ್, ಮಿರಾಕಲ್ ಸರ್ ಇದು. ತುಂಬ ನೋವಿರುತ್ತೆ ಸರ್ ನನಗೆ.
ಹ್ಞೂ.